ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು. ಇವತ್ತು ನಾನು ಸ್ವೀಟ್ ತರಗ ಮಾಡ್ತಾಯಿದ್ದೀನಿ. ನಮ್ಮ ಕಡೆ ಹೇಗೆ ಮಾಡ್ತಾರೆ ತರಗ ಮತ್ತು ಏನೇನು ಮಾಡ್ತಾರೆ ಅನ್ನೋದೆಲ್ಲ ಈ ವಿಡಿಯೋದಲ್ಲಿ ನೀವು ನೋಡ್ತೀರಾ. ಬನ್ನಿ, ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬನ್ನಿ, ಇವಾಗ ಮಾಡೋದು ಹೇಗೆ ನೋಡೋಣ. ಬೆಲ್ಲ ತೊಗೊಂಡಿದ್ದೀನಿ ನೋಡಿ, ಅರ್ಧ kg ಬೆಲ್ಲ ತೊಗೊಂಡಿದ್ದೀನಿ. ಪೌಡ್ರ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಅದಕ್ಕೆ ಇವಾಗ ಒಂದು ಪಾತ್ರೆ ತೊಗೋಬೇಕು. ಪಾತ್ರೆ ತೊಗೊಂಡು ಬೆಲ್ಲ ಎಲ್ಲ ಅದರಲ್ಲಿ ಹಾಕಬೇಕು ನೋಡಿ. ಬೆಲ್ಲ ಹಾಕಿ ನಾನು ಎಷ್ಟು ಬೆಲ್ಲ ತೊಗೊಂಡಿದ್ದೀನಿ ನೋಡಿ ಅಷ್ಟು ನೀರು ತೊಗೊಂಡಿದ್ದೀನಿ ನೋಡಿ. ನೀರು ತೊಗೊಂಡು ಸ್ವಲ್ಪ ಒಂದು ಸ್ಪೂನಿಂದ ಜರ ಎಲ್ಲ ಕಲಿಸ್ಕೊಂಡು ಬೆಲ್ಲ ಕರಗಲು ಬಿಡಬೇಕು. ಬೆಲ್ಲ ಕರಗಲಿ. ಇವಾಗ 1 ಕಿಲೋ ಹಿಟ್ಟು ತೊಗೊಂಡಿದ್ದೀನಿ, ಗೋಧಿ ಹಿಟ್ಟು ತೊಗೊಂಡಿದ್ದೀನಿ ನೋಡಿ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕೋಬೇಕು. ಉಪ್ಪು ಹಾಕ್ಕೊಂಡು 1 ಸ್ಪೂನು ಅರಿಶಿಣ ಹಾಕ್ತಾಯಿದ್ದೀನಿ ನೋಡಿ. ಅರಿಶಿಣ ಹಾಕೋದ್ರಿಂದ ತರಗ ಕಲರು ತುಂಬ ಚೆನ್ನಾಗಿ ಕಾಣುತ್ತೆ. ಇವಾಗ ಬೆಲ್ಲ ಎಲ್ಲ ಕರಗಿದೆ ನೋಡಿ. ಕರಗಿರೋ ಬೆಲ್ಲಕ್ಕೆ ಇವಾಗ ಸ್ವಲ್ಪ ಒಂದು ಚಾಣಿ ತೊಗೊಂಡು ಸೋಸ್ಕೊಂಡು ಇವಾಗ ಹಾಕ್ಕೊಂಡು ಕಲಸಬೇಕು ನೋಡಿ. ಗೋಧಿ ಹಿಟ್ಟಿನಲ್ಲಿ ಹಾಕಿ ಕಲಸಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಸಿ. ಬೆಲ್ಲ ಕರಗಿರೋ ನೀರು ಹಾಕ್ತಾಯಿದ್ದೀನಿ ನೋಡಿ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲಸಬೇಕು. ಇವಾಗ ನೋಡಿ, ಇವಾಗ ಎಲ್ಲ ಹಿಟ್ಟು ಕಲಿಸ್ಕೊಂಡು ಇಟ್ಕೊಂಡಿದ್ದೀನಿ. ಇಷ್ಟು ಹಿಟ್ಟಾಗಿದೆ ನೋಡಿ. ನಮ್ಮ ಮನೆಯಲ್ಲಿ ಮಕ್ಕಳಿಗೆ ಮತ್ತು ನಮ್ಮ ಮನೆಗೆಲ್ರಿಗೂ ತರಗ ತುಂಬ ಇಷ್ಟ ಆಗುತ್ತೆ. ತೆಳ್ಳಗೆ ಮಾಡಿದ್ರೆ ತುಂಬ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ. ಅದಕ್ಕೆ ನಾನು ಸ್ವಲ್ಪ ಜಾಸ್ತಿ ಹಿಟ್ಟು ತೊಗೊಂಡು ಮಾಡ್ತಾಯಿದ್ದೀನಿ. ನೈವೇದ್ಯಕ್ಕೂ ಆಗುತ್ತೆ, ಮಕ್ಕಳಿಗೆ ತಿನ್ನೋದಕ್ಕೂ ಆಗುತ್ತೆ ಅಂತ ಸ್ವಲ್ಪ ಜಾಸ್ತಿ ಹಿಟ್ಟು ಕಲಸಿದ್ದೀನಿ. ತುಂಬ ಚೆನ್ನಾಗಾಗುತ್ತೆ, ಎಲ್ರಿಗೂ ಇಷ್ಟ ಆಗುತ್ತೆ ನೋಡಿ. ಇವಾಗ ಸಣ್ಣ ಸಣ್ಣದು ಉಳ್ಳೆ ಕಡ್ಕೊಂಡು ಒಂದು ಉಳ್ಳೆ ತೊಗೊಂಡು ಸ್ವಲ್ಪ ಹಿಟ್ಟು ಹಚ್ಕೋಬೇಕು. ಒಣ ಹಿಟ್ಟು ಹಚ್ಕೊಂಡು, ಗೋಧಿ ಹಿಟ್ಟು ಹಚ್ಕೊಂಡು ಇವಾಗ ಲಟ್ಟಿಸ್ಕೋಬೇಕು ನೋಡಿ. ತೆಳ್ಳಗೆ ಲಟ್ಟಿಸ್ಬೇಕು. ಸ್ವಲ್ಪ ಸ್ವಲ್ಪ ಹಿಟ್ಟು ಹಿಡ್ಕೊಂಡು ಮಾಡಿದ್ರೆ ತೆಳ್ಳಗೆ ಬರುತ್ತೆ ನೋಡಿ. ತರಗ ನೀವು ಎಷ್ಟು ತೆಳ್ಳಗೆ ಮಾಡ್ತೀರಿ ನೋಡಿ ಅಷ್ಟು ಟೇಸ್ಟು ಅಷ್ಟು ಚೆನ್ನಾಗಿ ಆಗುತ್ತೆ. ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಜಾಸ್ತಿ ಇಷ್ಟ ಆದರೆ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೆ ನನ್ನ ವಿಡಿಯೋ ಶೇರ್ ಮಾಡಿ. ಇವಾಗ ನೋಡಿ, ಇಷ್ಟು ತೆಳ್ಳಗೆ ಮಾಡ್ಕೊಂಡಿದ್ದೀನಿ. ತೆಳ್ಳಗೆ ಮಾಡ್ಕೊಂಡ್ಮೇಲೆ 2 ಹೋಲ್ ಹಾಕೋತಾ ಇದ್ದೀವಿ ನೋಡಿ. ಹೋಲ್ ಹಾಕಿ ದಾರದಲ್ಲಿ ಕಟ್ಟಬೇಕು. ದೇವಿ ಮುಂದೆ ಇಡೋದಕ್ಕೆ ನಾವು ಹೋಲ್ ಹಾಕಿ ಒಂದು ದಾರದಲ್ಲಿ ಕಟ್ಟಿ ಮಾಡ್ಕೋಬೇಕು ನೋಡಿ. ಅದಕ್ಕೆ ಮೊದಲು ದೇವಿ ಸಲುವಾಗಿ ಮಾಡ್ತಾಯಿದ್ದೀವಿ. ಅದು ಆದಮೇಲೆ ಮತ್ತೆ ನಾವು ಮನೆಯಲ್ಲಿ ತಿನ್ನೋದಕ್ಕೆ ಹಾಗೆ ಮಾಡ್ತೀವಿ. ಇವಾಗ ನೋಡಿ ಎಲ್ಲ ತರಗನೂ ಮಾಡ್ಕೋತಾ ಇದ್ದೀನಿ. ಇದೇ ಥರ ಮಾಡಬೇಕು. ತುಂಬ ತೆಳ್ಳಗೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ. ಇವಾಗ ನೋಡಿ ಫೈನಲ್ಲಾಗಿ ಇಷ್ಟು ತರಗ ಮಾಡ್ಕೊಂಡಿದ್ದೀವಿ. ಒಂದು ತಾಟಿನಲ್ಲಿ ಹಾಕೊಂಡು ಇಟ್ಕೊಂಡಿದ್ದೀನಿ ನೋಡಿ. ಇಷ್ಟು ತೆಳ್ಳಗೆ ತುಂಬ ಚೆನ್ನಾಗಾಗಿದೆ ನೋಡಿ. ಇಷ್ಟು ಮಾಡ್ಕೊಂಡಿದ್ದೀವಿ ನಾವು ಇವಾಗ. ಇದು ಮಾಡಿರೋದು. ಇವಾಗ ಎಣ್ಣೆ ಕಾಯಲು ಇಟ್ಟಿದ್ದೀನಿ. ಎಣ್ಣೆ ಕಾಯ್ದಿದೆ ನೋಡಿ, ಗರಂ ಆಗಿದೆ. ಗರಂ ಆದಮೇಲೆ ಒಂದೊಂದೇ ತರಗ ಹಾಕ್ಕೊಂಡು ಇವಾಗ ಫ್ರೈ ಮಾಡ್ಕೋಬೇಕು ನೋಡಿ. ತರಗ ಫ್ರೈ ಆಗೋದಕ್ಕೆ ಜಾಸ್ತಿ ಟೈಮ್ ಏನು ಹತ್ತಲ್ಲ ನೋಡಿ, ಬೇಗನೆ ಫ್ರೈ ಆಗುತ್ತೆ. 2 ನಿಮಿಷದಲ್ಲಿ ತರಗ ಫ್ರೈ ಆಗುತ್ತೆ, ಜಾಸ್ತಿ ಟೈಮ್ ಏನು ಬೇಕಾಗಲ್ಲ ನೋಡಿ. ತೆಳ್ಳಗೆ ಮಾಡ್ಕೊಂಡಿರ್ತೀವಲ್ಲ, ತೆಳ್ಳಗಾದರೆ ಜಾಸ್ತಿ ಟೈಮ್ ಏನು ಬೇಕಾಗಲ್ಲ. ಇವಾಗ ನೋಡಿ ರೆಡಿಯಾಗಿದೆ. ಇದು ರೆಡಿ ಆದಮೇಲೆ, ಇಷ್ಟು ರೆಡಿ ಆದಮೇಲೆ ಸಾಕು ನೋಡಿ. ಇಷ್ಟು ರೆಡಿ ಆದರೆ ಸಾಕು. ಇವಾಗ ತೆಗಿಯೋಣ. ಇಷ್ಟು ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು ನೋಡಿ. ಇವಾಗ ರೆಡಿಯಾಗಿದೆ ನೋಡಿ ಫ್ರೆಂಡ್ಸ್. ಇವಾಗ ಮತ್ತೆ ಇನ್ನೊಂದು ಹಾಕ್ಕೊಂಡು ತೋರಿಸ್ತಾ ಇದ್ದೀನಿ. ಇದೇ ಥರ ಎಲ್ಲ ತರಗನೂ ನಾವು ಹಾಕಿ ಫ್ರೈ ಮಾಡ್ಕೋಬೇಕು. ಬೇಗನೆ ಆಗುತ್ತೆ ನೋಡಿ, ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ದಸರಾ ಹಬ್ಬಕ್ಕೆ ನಮ್ಮ ಕಡೆ ತರಗ ಮಾಡ್ತೀವಿ. ನಿಮ್ಮ ಕಡೆ ಏನು ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ತರಗ ಅಂತೂ ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಆಟ ಆಡ್ಕೋತಾ ತಿಂತಾರೆ ನೋಡಿ, ಅಷ್ಟು ಚೆನ್ನಾಗಿರುತ್ತೆ ನೋಡಿ. ಇದನ್ನು ರೆಡಿಯಾಗಿದೆ. ಇವಾಗ ತೆಗಿಯೋಣ. ತೆಗೆದ ಮೇಲೆ ನೋಡಿ ಇವಾಗ ಫೈನಲ್ ಆಗಿ ಇಷ್ಟು ಮಾಡ್ಕೊಂಡಿದ್ದೀವಿ. ದೇವಿಗೆ ಹೆಣಲು ಮತ್ತು ಕೈ, ಕಾಲುಂಗುರ, ಬಳಿ, ತಾಳಿ ಮತ್ತು ಹಣಗಿ, ಕನ್ನಡಿ, ಎಲೆ ಈ ಥರ ಎಲ್ಲ ಸಾಮಾನು ಮಾಡಬೇಕು ದೇವಿಗೆಲ್ಲ. ಈ ಥರ ಎಲ್ಲ ಮಾಡ್ಕೋತೀವಿ ನೋಡಿ. ಇಷ್ಟೆಲ್ಲ ದೇವಿಗೆ ಮಾಡಿ ಇಡ್ತೀವಿ. ಈ ಕಡೆ ನೋಡಿ ಮತ್ತೆ ಮನೆಗೆ ತಿನ್ನೋದಕ್ಕೆ ಮಾಡಿದ್ದೀನಿ ತರಗ. ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಬಂದಿದೆ ನೋಡಿ, ಎಷ್ಟು ತೆಳ್ಳಗೆ ಬಂದಿದೆ. ಇವಾಗ ಪೂಜೆ ಮಾಡೋಣ ಬನ್ನಿ. ಇವಾಗ ನೋಡಿ ಸಸಿನೂ ಎಷ್ಟು ಚೆನ್ನಾಗಿ ಎದ್ದಿದೆ ಅಲ್ವಾ ನೋಡಿ, ಎಷ್ಟು ಚೆನ್ನಾಗಾಗಿದೆ, ತುಂಬ ಚೆನ್ನಾಗಾಗಿದೆ. ನಮ್ಮ ಕಡೆ ಅಂತೂ ಹಬ್ಬ ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಕಡೆ ಹೇಗೆ ಆಚರಿಸ್ತೀರಾ ಅಂತ, ಏನೇನು ತಿಂಡಿ ಎಲ್ಲ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇಲ್ಲಿ ನೋಡಿ ಮೇಲ್ಗಡೆ ಇವಾಗ ತರಗ ಕಟ್ಕೊಂಡಿದ್ದೀನಿ ನೋಡಿ. ಈ ಥರ ನಾವು ನಮ್ಮ ಕಡೆ ತರಗ ಕಟ್ತೀವಿ ನೋಡಿ. ನವರಾತ್ರಿಯ 7ನೇ ದಿನ ನಾವು ತರಗ ಎಲ್ಲ ಮಾಡಿ ಈ ಥರ ನೈಟು ಹೊತ್ತು ಇಲ್ಲಾಂದರೆ ಬೆಳಗ್ಗೆ ಮಾಡಿ ಕಟ್ತೀವಿ ನೋಡಿ. ಪೂಜೆ ಎಲ್ಲ ಮುಗಿದ ಮೇಲೆ ದೇವಿ ಕುಂಡ್ರಿಸಿರ್ತಾರಲ್ಲ, ಅದಕ್ಕೆ ದೇವಿ ನೋಡೋದಕ್ಕೆ ಹೋಗೋಣ ಅಂತ ಹೊರಗಡೆ ಹೋಗಿದ್ವಿ ನೋಡಿ. ತುಂಬ ಚೆನ್ನಾಗಿ ದೇವಿ ಎಲ್ಲ ಅಲಂಕಾರ ತುಂಬ ಚೆನ್ನಾಗಿ ಮಾಡಿದರು. ನನಗಂತೂ ತುಂಬ ಇಷ್ಟ ಆಯಿತು, ಅಲಂಕಾರ ಎಲ್ಲ ಸೂಪರಾಗಿತ್ತು. ಇಷ್ಟು ಇತ್ತು ಇವತ್ತಿನ ನನ್ನ ವಿಡಿಯೋ. ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದ. Thank you.